Manusamvit YouTube ಚಾನಲ್ಗೆ ಆದರದ ಸ್ವಾಗತ. ಇಲ್ಲಿವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ, ಹಾಗೂ ವಿಡಿಯೋ ಲೈಕ್ ಆಯ್ತಂದರೆ ಒಂದು ಲೈಕನ್ನು ಕೊಡಿ. ಯಾಕಂದರೆ ಹೆಚ್ಚಿಗೆ ಲೈಕ್ ಕೊಟ್ಟರೆ ನಮಗೂ ಸ್ವಲ್ಪ ವಿಡಿಯೋ ಮಾಡಲು ಪ್ರಚೋದನೆ ಆಗುತ್ತೆ. ಲೈಕ್ ಬಟನನ್ನು ಒತ್ತಿ. ಈಗ ಪೂರ್ಣಾಂಕಗಳಿಗೆ ಸಂಬಂಧಿಸಿದಂಥ ಪ್ರಶ್ನೆಗಳು, ಸುಲಭ ಪ್ರಶ್ನೆಗಳು ಹಾಗೂ ಕಠಿಣ ಪ್ರಶ್ನೆಗಳು ನೋಡ್ತಾ ಹೋಗಿ. ಪ್ರಶ್ನೆಗಳನ್ನು ನೋಡಿ, ಉತ್ತರ ಪುಟಗಳು ಆ ನಂತರ ಇರುತ್ತವೆ. ಹೊಂದಿಸಿ ಬರೆಯಿರಿ. ಗುಂಪಿಗೆ ಸೇರದ ಪದವನ್ನು ಗುರುತಿಸೋದು, ಕೆಳಗಿನ ಲೆಕ್ಕಗಳನ್ನು ಬಿಡಿಸಿ, ಅಂದರೆ ಇವು ಸಾಧಾರಣ ಮಟ್ಟಕ್ಕೆ ಸಂಬಂಧಪಟ್ಟಂಥವು. ಸಾಧಾರಣ ಇನ್ನು ಕಠಿಣ ಮಟ್ಟಕ್ಕೆ ಸಂಬಂಧಪಟ್ಟಂಥ ಲೆಕ್ಕಗಳು ಈ ಕೆಳಗಿನ ಲೆಕ್ಕಗಳನ್ನು ಬಿಡಿಸಿ ಅಂತಿದ್ದಾವೆ. ನೋಡಿ, ಸಂಖ್ಯೆಯ ರೇಖೆಗೆ ಸಂಬಂಧಪಟ್ಟಂಥ ಲೆಕ್ಕಗಳು. ಈಗ ಮೊದಲನೇ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಉತ್ತರ ಕೀಗಳು ಪೂರ್ಣಾಂಕಗಳಿಗೆ ಸಂಬಂಧಿಸಿದಂಥವು. ನೋಡಿರಿ, ಕೀ ಆನ್ಸರ್ಗಳನ್ನು ನೀಡುತ್ತಾರೆ. ಆ ಪ್ರಶ್ನೆಗಳಿಗೆ ಅನುಗುಣವಾಗಿ ಅವುಗಳನ್ನು ಬರೆದುಕೊಂಡು ನೀವು ಈ ಕೀ ಆನ್ಸರ್ಗಳನ್ನು ಗುರುತಿಸ್ಕೋಬೇಕು. ನೋಡಿರಿ, ಹೊಂದಿಸಿ ಬರೆಯಿರಿಗೆ ಸಂಬಂಧಪಟ್ಟಂಥ ಕೀ ಆನ್ಸರ್ಗಳು ಇಲ್ಲಿವೆ. ಹಾಗೆ ಮುಂದೆ ಕಠಿಣತೆ ಮಟ್ಟಕ್ಕೆ ಸಂಬಂಧಿಸಿದಂಥ ಲೆಕ್ಕಗಳನ್ನು ಬಿಡಿಸಿದಾರ. ಈ ಲೆಕ್ಕಗಳನ್ನು ನೀವು ಆ ಪ್ರಶ್ನೆಯನ್ನು ಬರೆದುಕೊಂಡು ಕೆಳಗೆ ಬಿಡಿಸ್ಕೊಂಡು ಪ್ರಾಕ್ಟೀಸನ್ನು ಮಾಡಿ, ಅಂದರೆ ಅವು ದೃಢೀಕರಣಗೊಳ್ಳುತ್ತವೆ. ನೋಡಿ, ಇಲ್ಲಿ ಸವಿವರವಾದ ಕಠಿಣ ಲೆಕ್ಕಗಳನ್ನು ಕೂಡ ವಿವರವಾಗಿ ಬಿಡಿಸಿರುತ್ತಾರೆ. ಅವುಗಳನ್ನ ನೀವು ಪದೇ ಪದೇ ಪ್ರಾಕ್ಟೀಸ್ ಮಾಡಿ, ಅಂದರೆ ಅವು ಶಾಶ್ವತವಾಗಿ ನಮ್ಮ ಮೈಂಡ್ನಲ್ಲಿ ಫಿಕ್ಸ್ ಆಗುತ್ತವೆ. ಈಗ ಎರಡನೇ ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ಭಿನ್ನರಾಶಿಗಳು ಮತ್ತು ದಶಮಾಂಶಕ್ಕೆ ಸಂಬಂಧಿಸಿದಂಥ ಕಲಿಕಾಫಲ ಮತ್ತು ಕಲಿಕಾಂಶಗಳು, ಹಾಗೆ ಉದ್ದೇಶಗಳಿಗೆ ಅನುಗುಣವಾಗಿ ಡಿವೈಡ್ ಮಾಡಿರೋದು. ಈಗ ಎರಡನೇ ಪಾಠದ ಪ್ರಶ್ನೆಗಳನ್ನು ನೋಡೋಣ. ಮೊದಲು ಸುಲಭದ ಪ್ರಶ್ನೆಗಳು, ಅಂದರೆ ಬಹು ಆಯ್ಕೆ ಪ್ರಶ್ನೆಗಳು. 4 ಉತ್ತರಗಳನ್ನು ಕೊಟ್ಟು ಅದರಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಎಂದಿರ್ತಾರೆ. ನೋಡಿ, ನಂತರ ಬಿಟ್ಟ ಸ್ಥಳಗಳನ್ನು ನೀಡಿದ್ದಾರೆ. ಇವು ಸುಲಭತೆಗೆ ಸಂಬಂಧಪಟ್ಟಂಥ ಲೆಕ್ಕಗಳಾಗಿವೆ. ನಂತರ ಹೊಂದಿಸಿ ಬರೆಯಿರಿ. ಇವೆಲ್ಲವೂ ನ್ಯೂ ಟೈಪ್ಗೆ ಸಂಬಂಧಪಟ್ಟಂಥವು.
ಸಾಧಾರಣ ಕೆಳಗಿನ ಭಿನ್ನರಾಶಿಗಳಿಗೆ ಪರಿವರ್ತಿಸಿ ಸುಲಭ, ಕೆಳಗಿನ ಭಿನ್ನರಾಶಿಗಳಿಗೆ ವಿಷಮ ಭಿನ್ನರಾಶಿಗೆ ಪರಿವರ್ತಿಸೋದು ಸುಲಭಕ್ಕೆ ಸಂಬಂಧಪಟ್ಟಂಥವು. ಸಾಧಾರಣಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಲೆಕ್ಕಗಳಿದ್ದಾವೆ. ಹಾಗೆ ಸಾಧಾರಣ ನೋಡ್ಕೊಳ್ಳಿ. ನೋಡಿ, ಯಾವುದು ದೊಡ್ಡದು ಸಣ್ಣದು. ಸರಿ, ಇವು ನಿಮ್ಮ ಪುಸ್ತಕದಲ್ಲಿ ಇರುವಂಥ ಲೆಕ್ಕಗಳೇ, ಆದರೆ ಎಕ್ಸಾಮಿಗೆ ಎಕ್ಯುರೇಟಾಗಿ ಇವುಗಳಲ್ಲಿ ಒಂದು ಬರುತ್ತೆ ಅನ್ನೋದನ್ನು ನಾವು ಅರ್ಥೈಸ್ಕೋಬೇಕು. ಇವುಗಳಲ್ಲಿ ಒಂದು ಎಕ್ಸಾಮಿಗೆ ಅಂದರೆ ಇವುಗಳಲ್ಲಿ ಕೆಲವೊಂದು ಪ್ರಶ್ನೆಗಳ ಆಧಾರದ ಮೇಲೆ FA1 ಅಂತೂ ಇವು ಮೊದಲೆರಡು ಪಾಠದ ಮೇಲೆ ಬಂದುಬಿಡ್ತವೆ. ಈ ಮೊದಲೆರಡು ಪಾಠಗಳನ್ನು ಪ್ರಶ್ನೆಗಳನ್ನು ನೀವು ನೋಡ್ಕೊಂಡಿದ್ದೆ ಆದರೆ FA1 ಸರಳವಾಗಿ ಬಿಡಿಸ್ಬೋದು. ಮುಂದಿನ ಪಾಠಗಳ ಆಧಾರದ ಮೇಲೆ FA2 ಮತ್ತು SA1 ಇವು ಬರುತ್ತವೆ. ಆದ್ದರಿಂದ ಇವುಗಳನ್ನು ಬರೆದುಕೊಂಡು ನೀವೇನು ಮಾಡಬೇಕು, ಉತ್ತರಗಳನ್ನು, ಇವುಗಳಿಗೆ ಸಂಬಂಧಪಟ್ಟಂಥ ಉತ್ತರಗಳನ್ನು, ಉತ್ತರಪಟವನ್ನು ಸರಿಯಾಗಿ ತಿಳಿದುಕೊಂಡು ಬಿಡಿಸಿದರೆ ನಿಮಗೆ ಸಂಪೂರ್ಣವಾದಂಥ ಲೆಕ್ಕದ ತಿಳುವಳಿಕೆ ಬರುತ್ತೆ. ಭಿನ್ನರಾಶಿಗೆ ಸಂಬಂಧಪಟ್ಟಂಥ ಕೀ ಉತ್ತರಗಳು ನೋಡ್ಕೊಳ್ಳಿ. ಸರಿಯಾಗಿ ನೋಡ್ಕೊಳ್ಳಿ. ಅಂದರೆ ಫಾಸ್ಟ್ ಸ್ಕ್ರೋಲ್ ಮಾಡಿದ್ರೆ ಇವು ಕಾಣಂಗಿಲ್ಲ ನಿಮಗೆ ಬರ್ಕೊಳ್ಳೋದಕ್ಕೆ. ನೋಡ್ಕೊಳ್ಳಿ, ಯಾಕಂದರೆ ಇವು ಎರಡನೇ ಪಾಠದ ಮೇಲೆ ತುಂಬ ಪ್ರಶ್ನೆಗಳಿದಾವೆ. ಹೆಚ್ಚು ಪ್ರಶ್ನೆಗಳಿರುವ ಕಾರಣ ಇದನ್ನು ಸ್ಪಷ್ಟವಾಗಿ ಕೂಲಂಕುಷವಾಗಿ ಬಿಡಿಸ್ಕೋತ ಹೋಗ್ರಿ. ಈ ಪಾಠಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಸಂಪೂರ್ಣ ಲೆಕ್ಕವನ್ನು ಬಿಡಿಸುವ ವಿವರಣೆ ಬೇಕಾದರೆ ನಾವು ಮತ್ತೊಂದು ಲೆಸನನ್ನು ಮಾಡಿದಂಥ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಅದರಲ್ಲಿ ನೀವು ನೋಡ್ಕೋಬೋದು. ಅದರ ಅವಶ್ಯಕತೆ ಇದ್ದರೆ ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟ್ ಮಾಡಿ. ಅಂದರೆ ಇವು ತಿಳಿತಾ ಇಲ್ಲ, ಸ್ವಲ್ಪ ನಮಗೆ ಬಿಡಿಸಿ ಹೇಳ್ರಿ ಅನ್ನೋದಿದ್ದರೆ ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟ್ ಮಾಡಿರಿ. ಅವಾಗ ನಾನು ನಿಮಗೆ ಅದನ್ನು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ಪ್ರತಿಯೊಂದನ್ನು ನಾನು ಬಿಡಿಸಿ ವಿವರಿಸಿ ಸವಿವರವಾಗಿ ಹೇಳ್ತೇನೆ, ಸಂಪೂರ್ಣ ಅರ್ಥವಾಗುವ ರೀತಿಯೊಳಗೆ ಹೇಳ್ತೇನೆ. ಆದರೆ ನಿಮಗೆ ಅದರ ಅವಶ್ಯಕತೆ ಐತೆ ಅನ್ನೋದು ನನಗೆ ಗುರುತಾಗಬೇಕಾದ್ರೆ ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ.
ನೋಡಿ, ಇಲ್ಲಿ ಸವಿವರವಾಗಿ ಅವುಗಳನ್ನ ಕ್ಲಿಯರಾಗಿ ಬಿಡಿಸಿಕೊಟ್ಟಿದ್ದಾರೆ. ಆದ್ರೆ ಅವುಗಳನ್ನ ಬಿಡಿಸುವಾಗ ಪ್ರಶ್ನೆ ಮ್ಯಾಲಿದ್ರೆ ನಿಮಗೇನಾಗುತ್ತೆ, ಕ್ಲಿಯರಾಗಿ ಅದರದ ಚಿತ್ರ ನಾವು ನಿಮಗೆ ತಿಳಿಯುತ್ತೆ. ಇಲ್ಲಾಂದರೆ ಗೊಂದಲಕ್ಕೊಳಪಡಬೇಕಾಗುತ್ತೆ, ಸ್ವಲ್ಪ ಗೊಂದಲ ಆಗ್ತಾವು. ಯಾಕಂದರೆ ಪ್ರಶ್ನೆ ಇಲ್ಲದೆ ಆನ್ಸರನ್ನು ನೋಡುವಾಗ ಗಣಿತ ಉಳ್ಕಿದ್ದು ಅರ್ಥ ಆಗ್ಬೋದು, ಗಣಿತ ಸ್ವಲ್ಪ ಕ್ಲಿಷ್ಟ ಅನಿಸುತ್ತೆ. ಮೂರನೇ ಅಧ್ಯಾಯ ದತ್ತಾಂಶಗಳ ನಿರ್ವಹಣೆ, ಅದಕ್ಕೆ ಸಂಬಂಧಪಟ್ಟಂಥ ಕಲಿಕಾಫಲ ಮತ್ತು ಉದ್ದಿಷ್ಟಗಳು. ಈಗ ಆ ಪ್ರಶ್ನೆಗಳನ್ನು ನೋಡೋಣ. ನೋಡಿ, ನೀವು ಪ್ರಶ್ನೆಗಳನ್ನು ಬಿಟ್ಟ ಸ್ಥಳ, ವ್ಯಾಖ್ಯಾನಿಸಿ, ದತ್ತಾಂಶಕ್ಕೆ ಸಂಬಂಧಪಟ್ಟಂಥ ಲೆಕ್ಕಗಳು, 17ನೇ ಸಮಸ್ಯೆ, 18, 19, 20, 21, 22 ಮತ್ತು 23ನೇ ಲೆಕ್ಕಗಳು, 24, 25, 26ನೇ ಲೆಕ್ಕಗಳು, 27, 28, ಸುಮಾರು 28 ಲೆಕ್ಕಗಳನ್ನ ಇಲ್ಲಿವೆ. ಮೂರನೇ ಅಧ್ಯಾಯದ ಕೀ ಉತ್ತರಗಳು ನೋಡ್ಕೊಳ್ಳಿ. 12ನೇ ಪ್ರಶ್ನೆ ತನ. ಈಗ 12 ತರ 17, 18, 19, 20, 21, 21ನೇ ಪ್ರಶ್ನೆಗಳ ಉತ್ತರಗಳು, 22ನೇ ಪ್ರಶ್ನೆ ಉತ್ತರ, 23, 24 ಮತ್ತು 25ನೇ ಪ್ರಶ್ನೆಯ ಉತ್ತರ. ಅಂದರೆ ಪಾಸ್ ಮಾಡಿ ನೀವು ನೋಡ್ಕೊಳ್ಳಿ. ಪಾಸ್ ಮಾಡಿ ಅಲ್ಲಿ ನೋಡ್ಕೊಂಡ್ರೆ ನಿಮಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಆ ಲೆಕ್ಕಗಳು ಕ್ಲಿಯರಾಗಿ ನಿಮಗೆ ಸಿಗುತ್ತವೆ. ಅಂದರೆ ಈಗ ನಾವು ಸ್ಕ್ರೋಲ್ ಮಾಡುವಾಗ ಸ್ವಲ್ಪ ವೇಗ ಆಗಿದ್ರೂ ನೀವು ಪಾಸ್ ಮಾಡಿದ್ರಿ ಅಂದರೆ. ನಾಲ್ಕನೇ ಅಧ್ಯಾಯ ಸರಳ ಸಮೀಕರಣಗಳು, ಸಮೀಕರಣಕ್ಕೆ ಸಂಬಂಧಪಟ್ಟಂಥ ಲೆಕ್ಕಗಳು, ಪ್ರಶ್ನೆಗಳನ್ನು ನೋಡಿ. ಈಗ 4, 5, 6 ಲೆಕ್ಕ ನೋಡಿ.
7, 8, 9. ಅಂದರೆ ಇವುಗಳನ್ನ ಬರೆದುಕೋದು ಸ್ವಲ್ಪ ತಪ್ಪಿದೀವಿ ಅಂದ್ರೆ ಬರ್ಕೊಳಕ್ಕಿದ ಆಗಂಗಿಲ್ಲ, ಅದಕ್ಕಾಗಿ ಸ್ಟಾಪ್ ಮಾಡ್ತಾ ಹೊಂಟೀನಿ. ಈಗ 17ರ 24ನೇ ಲೆಕ್ಕಗಳನ್ನು ನೀವು ಇಲ್ಲಿ ನೋಡ್ಬೋದು. 25, 26 ನೋಡಿರಿ, 27, 28, 29, 30, 31, 32. ಈ ಪ್ರಶ್ನೆಗಳನ್ನು ಬರ್ಕೊಂಡನ ನೀವೇನು ಮಾಡಿರಿ, ಕೀ ಉತ್ತರಗಳನ್ನ ನೋಡಿರಿ. ಡೈರೆಕ್ಟಾಗಿ ಕೀ ಉತ್ತರಗಳನ್ನ ಬರ್ಕೊಳಕ್ಕೆ ಹೋಗ್ಬೇಡ್ರಿ. ಡೈರೆಕ್ಟಾಗಿ ಕೀ ಉತ್ತರಗಳನ್ನ ನೋಡಿ ಆನ್ಸರ್ ತಿಳ್ಕೊಳಕ್ಕೂ ಆಗೋದಿಲ್ಲ. ಪ್ರಶ್ನೆ ಮುಂದಿತ್ತಪ್ಪ ಅಂದ್ರೆ ನಾವು ಉತ್ತರವನ್ನು ಸರಳವಾಗಿ ಏನು ಮಾಡ್ಬೋದು, ತಿಳ್ಕೊಬೋದು. ಸರಳ ಸಮೀಕರಣದ ಉತ್ತರಗಳು ನೋಡಿ. ಉತ್ತರಗಳು, ಕೀ ಉತ್ತರಗಳು 16ರವರೆಗಿನ ಕೀ ಉತ್ತರಗಳು, 17, 18, 19ರಿಂದ 23ರ ಉತ್ತರಗಳು, 24ರ 25, 26, 27 ಮತ್ತು 28ನೇ ಪ್ರಶ್ನೆಯ ಉತ್ತರ, 29, 30ನೇ ಪ್ರಶ್ನೆಗೆ ಸಂಬಂಧಪಟ್ಟಂಥ ಉತ್ತರ. 30ನೇದ್ದು ಕಂಟಿನ್ಯೂ ಆಗಿದೆ, ನೋಡ್ತಾ ಇರಿ, ನೋಡ್ಕೊಳ್ಳಿ, ಪಾಸ್ ಮಾಡಿ. 31, 32, 33ನೇ, 34ನೇ ಪ್ರಶ್ನೆಯ ಉತ್ತರ, 35 ಪ್ರಶ್ನೆಯ ಉತ್ತರ. ಇವು ಕಠಿಣತೆಗೆ ಸಂಬಂಧಪಟ್ಟಂಥವು. 36ನೇ ಪ್ರಶ್ನೆಗೆ ಉತ್ತರ. ಐದನೇ ಪಾಠ ರೇಖೆಗಳು ಮತ್ತು ಕೋನಗಳು, ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನೋಡಿ. ಇಲ್ಲಿ 1ರಿಂದ 3ರ ಪ್ರಶ್ನೆಗಳು, ಹೊಳ್ಳಿ 4, 5, 6, 7 ಪ್ರಶ್ನೆಗಳನ್ನ ನೋಡ್ಕೊಳ್ಳಿ. 7ರಿಂದ 12ರವರೆಗಿನ ಪ್ರಶ್ನೆಗಳು, 13ರಿಂದ 21ರ 22ರವರೆಗಿನ ಪ್ರಶ್ನೆಗಳು, ಹೊಳ್ಳಿ 23ರಿಂದ 27ರವರೆಗಿನ ಪ್ರಶ್ನೆಗಳು, 28ರವರೆಗಿನ ಪ್ರಶ್ನೆಗಳು ಇಲ್ಲಿ ಕಂಡುಬರುತ್ತವೆ ಈ ಪೇಜ್ನಲ್ಲಿ. 29 ಮತ್ತು 30ನೇ ಪ್ರಶ್ನೆಗಳು, 31, 32, 33ನೇ ಪ್ರಶ್ನೆಗಳು ಈ ಕೆಳಗಿವೆ, ನೋಡ್ಕೊಳ್ಳಿ. 34ನೇ ಪ್ರಶ್ನೆ. ಆ ಚಿತ್ರಗಳನ್ನು ನೀವು ಕರೆಕ್ಟಾಗಿ ಚಿತ್ರಿಸ್ಕೊಂಡಿದ್ದೇ ಆದರೆ ಅವುಗಳನ್ನ ಕ್ಲಿಯರಾಗಿ ನೀವು ಏನು ಮಾಡ್ಬೋದು. ರೇಖೆಗಳು ಮತ್ತು ಕೋನಗಳಿಗೆ ಸಂಬಂಧಪಟ್ಟಂಥ ಕೀ ಆನ್ಸರು ಸರಿಯಾಗಿ ನೋಡ್ಕೊಳ್ಳಿ.
ಪಾಸ್ ಮಾಡಿ ನೋಡ್ಕೊಳ್ಳಿ, ಯಾಕೆಂದರೆ ಪ್ರತಿಯೊಂದು ಓದ್ತಾ ಹೋದರೆ ಸಮಯ ತುಂಬ ಬೇಕಾಗುತ್ತೆ, ವಿಡಿಯೋ ಲೆಂದಿ ಆಗುತ್ತೆ, ನೀವೇ ನೋಡೋಲ್ಲ. ಆಮೇಲೆ ಓ ಎಷ್ಟು ದೊಡ್ಡದೈತಪ್ಪ ಇದು ವಿಡಿಯೋ, ಯಾರು ನೋಡೋರು ಇದನ್ನು ಅಂತೀರಿ. ನೀವು ನೋಡಲಿಲ್ಲ ಅಂದರೆ ನಾವು ಮಾಡಿದ್ದು ಯೂಸ್ ಇಲ್ಲ. ಅದಕ್ಕೆ ನೋಡ್ಕೊಳ್ಳಿ. ಇಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತೈತಿ ಅನ್ನುವಂಥ ಉದ್ದೇಶಕ್ಕಾಗಿ ಈ ವಿಡಿಯೋಗಳನ್ನು ಮಾಡಲಾಗ್ತಿದೆ. ಈ ವಿಡಿಯೋಗಳು ಎಕ್ಯುರೇಟ್ ಪ್ರಶ್ನೆಗಳಲ್ಲ, ಆದರೆ ಇವುಗಳಲ್ಲಿ ಆಯ್ದ ಕೆಲವು ಪ್ರಶ್ನೆಗಳು ಬರ್ಬೋದು ಎಕ್ಸಾಮಿಗೆ. ಗಣಿತ ಮೊದಲ ಭಾಗದ ಕೊನೆಯ ಪಾಠ, ಆರನೇ ಪಾಠ, ತ್ರಿಭುಜ ಮತ್ತು ಅದರ ಗುಣಗಳು. ಇಲ್ಲಿ ಕೆಳಗೆ ಅದರ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಬಿಟ್ಟ ಸ್ಥಳವನ್ನು ತುಂಬಿ ಹೊಂದಿಸಿ ಬರೆಯುವಂಥ ಪ್ರಶ್ನೆಗಳು, ಸಮಸ್ಯೆಗಳನ್ನು ಬಿಡಿಸುವ ಪ್ರಶ್ನೆಗಳು. ನಾನೊಬ್ಬ ಗಣಿತ ಹೇಳುವಂಥ ಟೀಚರ್ ಆದ್ದರಿಂದ, ಯಾಕಂದರೆ ಗಣಿತ ಲೆಕ್ಕನ ಪೂರ್ತಿ ಕ್ಲಿಯರಾಗಿ ಬರ್ಕೊಂಡ್ರೆ ಮಾತ್ರ ಅವು ಅರ್ಥ ಆಗ್ತವೆ. ನಿಮಗೆ ಇದರಲ್ಲಿ ಯಾವುದೇ ಸಮಸ್ಯೆಗಳು ಉಂಟಾದರೂ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟನ್ನು ಮಾಡಿ ಕೇಳ್ಬೋದು. ಆರನೇ ಅಧ್ಯಾಯದ ಕೀ ಉತ್ತರಗಳು ನೋಡ್ಕೊಳ್ಳಿ. ವಿದ್ಯಾರ್ಥಿಗಳೇ, ನಿಮಗೆ ಈ ಲೆಕ್ಕವನ್ನು ಬಿಡಿಸುವಾಗ ಯಾವುದೇ ರೀತಿಯ ಸಮಸ್ಯೆಗಳಾದರೂ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟನ್ನು ಮಾಡಿ ಅಥವಾ ವಾಯ್ಸ್ ಮೆಸೇಜನ್ನು ಕಳಿಸಿ. ನಾನು ನಿಮಗೆ ಅದನ್ನು ಕ್ಲಿಯರಾಗಿ ಬಿಡಿಸಿ ಮತ್ತೊಂದು ವಿಡಿಯೋದಲ್ಲಿ ತಿಳಿಸಿ ಹೇಳುತ್ತೇನೆ. ಇಲ್ಲಿವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.